ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ ಚಿತ್ತ ಚೇತನ. ಒಬ್ಬ ಭಿಕ್ಷುಕ, ಅವನು ಶ್ರೀಮಂತ, ಹಳೆ ಕಾಲದ ನೆನೆಸ್ಕೋ, ಅದು ತೊಟ್ಟಿ ಮನೆ ಇರುತ್ತೆ, ಮುಂದ್ಗಡೆ ಜಗಲಿ ಇರುತ್ತೆ, ಅದು ಈಸಿ ಚೇರಲ್ಲಿ ಕುಂತ್ಕೊಂಡು ಪೇಪರ್ ಓದ್ತಾನೆ. ಅವ್ನು ಬಂದ, ಅಯ್ಯ ಅಪ್ಪ ಏನಾದರೂ ಇದ್ದರೆ ಕೊಡಯ್ಯ ಊಟ, ಹೊಟ್ಟೆ ಹಸಿತಾ ಇದೆ, 3 ದಿವಸದಿಂದ ಊಟ ಮಾಡಿಲ್ಲ. ಅವ್ನು ನೋಡ್ಬಿಟ್ಟು, ಏಯ್ ಹೋಗ, ಯಾವುದೂ ಇಲ್ಲ, ಊಟ ಗೀಟ ಇಲ್ಲ, ಹೋಗು. ನಿನ್ನೆದೇನಾದರೂ ಅಳ್ಸೋಗಿರೋದಿದ್ರೆ ಕೊಡಿ ಸ್ವಾಮಿ ಅಂತಾನೆ. ಅದಕ್ಕೆ ಯಾವುದು ಅಳ್ಸೋಗಿರೋದಿದ್ರೆ ನಮ್ಮ ಮನೇಲಿ ಕೂಲಿ ಕೆಲಸ ಮಾಡೋರು ಅವ್ರಿಗೆ ಹಾಕ್ತೀನಿ. ಸರಿ, ಮೊನ್ನೆದೇನಾದರೂ ಸ್ವಲ್ಪ ಪೂರ್ತಿ ಅಳ್ಸೋಗ್ಬಿಟ್ಟು ಸ್ಮೆಲ್ ಬರ್ತಾ ಇರ್ತದೆ ಅಂಥದ್ದೇನಾದರೂ ಇದ್ದರೆ ಕೊಡಿ. ಅದನ್ನ ಯಾಕೆ ಕೊಡಬೇಕು, ನಮ್ಮನೇಲಿ ಹಸುಗಳವೆ, ಕುರಿಗಳೈತೆ, ಅದಕ್ಕೆ ಹಾಕ್ತೀನಿ, ನಿನ್ಗೆ ಯಾಕೆ ಕೊಡ್ಬೇಕು, ಯಾವುದಿಲ್ಲ ಹೋಗು. ಸ್ವಾಮಿ ಏನಾದರೂ ಅಟ್ಲೀಸ್ಟ್ ಏನಾದರೂ ಹಳೆ ಬಟ್ಟೆಗಳೇನಾದ್ರು, ಹಳೆ ಬಟ್ಟೆ ಯಾಕೆ ಕೊಡಬೇಕು, ಕೂಲಿ ಕೆಲಸದವ್ರು ಕೊಡೋದು ಬೇಡವಾ, ಅವ್ರ ತಲೆ ಮೇಲೆ ಸಿಂಬಿ ಮಾಡ್ಕೊಳ್ತಾರೆ, ಅದಕ್ಕೆಲ್ಲ ಬೇಕು, ಹಳೆ ಬಟ್ಟೆ ಕೊಡಲ್ಲ ನಾನು. ಸರಿ, ಯಾವುದಾದ್ರೂ ಪಾತ್ರೆ ಸಾಮಾನು ಏನಾದರೂ ತೂತಾಗಿರೋದು ಅವು ಇದ್ರೆ ಕೊಡಿ ಸ್ವಾಮಿ. ಯೋ, ನೀನು ಎಲ್ಲಿ ಗಂಟು ಬಿದ್ದೆಯಾ, ಏನು ಕೊಡಲ್ಲ, ನಮ್ಮ ಮನೇಲಿ ಏನೂ ಇಲ್ಲ. ಅದನ್ನೆಲ್ಲ ಉಂಡೆ ಹಾಕಿ ಅವನು ಖಾಲಿ ಬಾಟ್ಲು ಬರ್ತಾನಲ್ಲ, ಅವನಿಗೆಲ್ಲ ಕೊಟ್ಬಿಟ್ಟು ಹೊಸ ಪಾತ್ರೆ ತಗೋತೀರಿ, ನಿನ್ಗೆ ಯಾಕೆ ಕೊಡಬೇಕು, ಇಲ್ಲ ಹೋಗಂತ ಅಂದ್ಬಿಟ್ಟು ಕಳಿಸ್ಬಿಡ್ತಾನೆ. ಸರಿ ಸ್ವಾಮಿ, ಏನಾದರೂ ಒಡೆದೋಗಿರೋ ಮಡಕೆ ಗಿಡಕೆ ಇರ್ತಾವಲ್ಲ, ಅದನ್ನು ಕೊಡಲ್ಲ ಕಣಯ್ಯ, ಒಡೆದೋಗಿದ್ರೆ ನಾವು ಅದರಲ್ಲಿ ಹೂವು ಹಾಕ್ತೀರಿ, ಸೊ ತರಕಾರಿ ಬೆಳಿತೀರ ಅದರಲ್ಲಿ, ನಾನೇನು ಕೊಡಲ್ಲ ಅಂತ. ಇವನು ತಲೆ ಕೆಟ್ಟೋಗ್ಬಿಡ್ತದೆ, ಅವನ ಹತ್ರ ಮಾಡಿ ಏನಾದರೂ ಮಾಡಿ ವಸೂಲಿ ಮಾಡಬೇಕು ಅಂತ. ಏನೋ ಒಂದು ಸ್ವಲ್ಪ ನಿಮ್ಗೆ ನೋಡಿ ಸ್ವಾಮಿ, ಅಮ್ಮನವ್ರಿಗೆ ಕೇಳಿ ಏನಾದರೂ ಇದ್ದರೆ ಒಂದು ಸ್ವಲ್ಪ ಕೊಡಿ, ಏನಾದರೂ ಕೊಡಿ ಪರವಾಗಿಲ್ಲ ಅಂತ. ಅದಕ್ಕೆ ಏನೂ ಇಲ್ಲಯ್ಯ, ನಮ್ಮ ಮನೇಲಿ ನೀನು ಕೊಡೋಂಥದ್ದು ಏನಿಲ್ಲ, ನೀನು ಬಿಟ್ಬಿಡು ಅಂತ ಅಂದ್ಬಿಟ್ಟು ಹೋಗ್ಬಿಡ್ತಾರೆ. ಅದಾದಮೇಲೆ ಅಟ್ಲೀಸ್ಟ್ ನಿಮ್ಮ ಕಾಲು ಕೆಳಗಡೆ ಐತೆ, ಆ ಧೂಳಾದರೂ ಕೊಡಿ ಸ್ವಾಮಿ ಅಂತಾನೆ. ಧೂಳು ತಗೊಂಡು ಏನು ಮಾಡುತ್ತೆ, ಪ್ಲೀಸ್ ಸ್ವಾಮಿ ಅದನ್ನಾದರೂ ಕೊಡಿ ಅಂತಾನೆ. ಆ ಧೂಳನ್ನ ಕಾಲು ಎತ್ಬಿಟ್ಟು ಹಿಂಗೆ ಎತ್ಬಿಟ್ಟು ಅವನ ಕೈಗೆ ಹಿಂಗೆ ಒರೆಸ್ತಾನೆ. ಹಿಂಗೆ ಒರೆಸ್ದಾಗ, ಅಲ್ಲೋ ಧೂಳು ತಗೊಂಡು ಏನೋ ಮಾಡ್ತೀಯ ಅಂತ, ಧೂಳು ತಗೊಂಡು ಏನು ಮಾಡಲ್ಲ ಅಂತ ಅವ್ನು ಹಿಂಗೆ ಒರೆಸ್ಕೊಂಡು ನಿಮಗೆ ಕೊಡೋದು ಹೇಳ್ಕೊಡ್ತಾ ಇದ್ದೀನಿ ಅಂತಾನೆ. ಒಬ್ಬ ಭಿಕ್ಷುಕ ಶ್ರೀಮಂತನಿಗೆ ಕೊಡೋದು ಹೇಳ್ಕೊಡ್ತಾನೆ. ಆಮೇಲೆ ಅವ್ನು ತೆಗೆದು ಹಿಂಗೆ ಅನ್ನಿಸ್ತಾ ಹಿಂಗೆ, ನಾನು ಈ ಧೂಳು ತಗೊಂಡು ಏನು ಮಾಡೋಕ್ಕಾಗಲ್ಲ ಸ್ವಾಮಿ, ನಿಮ್ಮ ಕೈಯಿಂದ ಏನಾದರೂ ಹೋಗ್ಲೇಬೇಕು, ಕೊಡಲೇಬೇಕು, ಅದನ್ನು ನಿಮಗೆ ಕಲಿಸ್ತಾ ಇದ್ದೀನಿ ಅಂತ. ಅಂದರೆ ಈ ಕಥೆಯಲ್ಲಿ ಎಂಥ ಅದ್ಭುತವಾದ ಮಾರ್ಮಿಕವಾದ ಅರ್ಥ ಇದೆ ಅಂದರೆ, ಶ್ರೀಮಂತನಿಗೆ ಪಾಠ ಕಲಿಸ್ತಾವನು. ಅದಕ್ಕೆ ಕೊಡೋದನ್ನು ಕಲ್ತ್ಕೊಂಡವರು ಖಂಡಿತವಾಗಲೂ ಉದ್ಧಾರ ಆಗ್ತಾರೆ, ಅದ್ಭುತವಾಗಿ ಬೆಳೀತಾರೆ. ಅದಕ್ಕೆ ಕೊಟ್ಟು ಸುಖ ಪಡ್ಕೊಳ್ಬೇಕು, ಕೊಟ್ಟು ಪ್ರೀತಿಯನ್ನು ಪಡ್ಕೊಳ್ಬೇಕು, ಕೊಟ್ಟು ಸ್ವತಂತ್ರವನ್ನು ಇಟ್ಕೊಳ್ಬೇಕು. ಅದನ್ನು ನಾವು ಮೊದಲು ನೀನು ಕೊಡು ಆಮೇಲೆ ನಾನು ಕೊಡ್ತೀನಿ ಅನ್ನೋರೆಲ್ಲ ಮುಟ್ಟಾಳ್ರು. ಏನನ್ನೇ ಆಗಲಿ ಫಸ್ಟು ಕೊಡೋದು ಕಲಿಬೇಕು. ಕೊಟ್ಟಾಗ ಅವ್ರು ಬರ್ತದೆ. ಅಕಸ್ಮಾತ್ ಅವ್ರ ಕಡೆಯಿಂದ ಬರಲಿಲ್ಲ ಅಂದ್ರೂ ಪರವಾಗಿಲ್ಲ, ನಿಸರ್ಗ ಬೇರೆ ಕಡೆಯಿಂದ ಅದಕ್ಕೆ 1:3 ಮಟ್ಟಕ್ಕೆ ಕೊಟ್ಟೆ ಕೊಡ್ತದೆ. ಅವರೇ ಕೊಡಬೇಕು, ಕೊಟ್ಟವರೇ ಕೊಡಬೇಕು ಅಂತೇನಿಲ್ಲ. ಯಾರಿಗೋ ಏನನ್ನೇ ಆಗಲಿ, ಅದು ದುಡ್ಡಾಗಲಿ, ಪ್ರೀತಿ ಆಗಲಿ, ನಂಬಿಕೆ, ವಿಶ್ವಾಸ, ವಿದ್ಯೆಗಳು, ಕಲೆಗಳು, ಜ್ಞಾನ ಎಲ್ಲವನ್ನು ಕೊಡೋದು ಕಲ್ತ್ಕೋಬೇಕು. ಕೊಡ್ತಾ ಇದ್ರೆ ನಮ್ಗೆ ಅದು ರೀಫಿಲ್ ಆಗುತ್ತೆ.
ಯಾಕೆ ಯಾರು ಕೊಡಲ್ಲ ಗುರುಜಿ? ಎಲ್ಲ ಇವ್ರಿಗೆ ಹೇಳ್ಬಿಟ್ರೆ ಕಲ್ತ್ಕೊಂಡ್ಬಿಡ್ತಾರೆ, ಇವ್ರಿಗೆ ಹೇಳ್ಬಿಟ್ರೆ ಕಲ್ತ್ಕೊಂಡ್ಬಿಡ್ತಾರೆ ಅಂತ ಅಲ್ಲೇ ಇಟ್ಕೊಂಡ್ಬಿಡ್ತಾರೆ.
ಸ್ವಾರ್ಥ, ಸ್ವಾರ್ಥ, ಸ್ವಾರ್ಥ
ಬಟ್ ನಾನು ಆ ಥರ ಇಟ್ಕೊಳ್ಳಲ್ಲ.
ಇಟ್ಕೊಳ್ಳೋದ್ರಿಂದ ಏನು, ಇನ್ನೊಂದು ಬ್ರಹ್ಮರಹಸ್ಯ ಹೇಳ್ಕೊಡ್ತೀನಿ ನಿನಗೆ. ಯಾರು ಹೇಳ್ಕೊಡ್ತಾರೆ. ಜ್ಞಾನ ಇದೆ. ಈಗ ನನ್ನ ಹತ್ರ ಸುಮಾರು ಒಂದು 100 kg ಜ್ಞಾನ ಇದೆ. ನಾನು ಅದರಲ್ಲಿ ಒಂದು 70 kg ಕೊಟ್ಬಿಟ್ಟೆ. ಈಗ ಇಲ್ಲಿ 70 kg ಖಾಲಿ ಇದೆ. ಕೊಟ್ಟಿದ್ದ ಜ್ಞಾನ ಮತ್ತೆ ರೀಫಿಲ್ ಆಗುತ್ತೆ. ಅಂದರೆ ಹೊಸ ಹೊಸ ಜ್ಞಾನಗಳು ಬರ್ತವೆ, ಮೇಲಿಂದ ಬರ್ತದೆ.
ಮೇಲಿಂದ ಬರುತ್ತೆ.
ನೀನು 100% ಇದ್ದರೆ ಯಾರಿಗೂ ಕೊಡದಿರ ಬರೀ ಎಲ್ಲರಿಗೂ 100 ಗ್ರಾಮ್, 1/4 kg, 1 kg, 2 kg ಕೊಡ್ತಾ ಬರ್ತಾ ಇದ್ರೆ ಇದು ಫಿಲ್ ಆಗಲ್ಲ. ಅದಕ್ಕೆ ನಾನೇನು ಮಾಡ್ತೀನಿ, ಯಾರೂ ಹೇಳ್ಕೊಡ್ದಿರೋದನ್ನು 70-80 kg ನಿನ್ನ ಕೆಪಾಸಿಟಿ ಇದ್ದರೆ 100 ತೊಗೊಂಡು ಹೋಗ್ಬಿಡು ಅಂತ ಕೊಟ್ಬಿಡ್ತೀನಿ. ಆ 100 ತಳ್ಳಿಬಿಟ್ರೆ ಹಿಂಗೆ ನನಗೆ ಹೊರಗಡೆಯಿಂದ ಹೊಸ ನಾಲೆಡ್ಜ್ ಬರ್ತದೆ, ಹೊಸ ನಾಲೆಡ್ಜ್ ಬರ್ತದೆ, ನೋ ಪ್ರಾಬ್ಲಮ್. ಸೊ ಈ ರೀತಿ ಇರೋದ್ರಿಂದ ಆ ನಾಲೆಡ್ಜನ್ನು ಪಡ್ಕೊಳ್ಬೇಕು ಅಂದರೆ ಫಸ್ಟ್ ಇಲ್ಲಿರೋದನ್ನ ಖಾಲಿ ಮಾಡಬೇಕು. ಖಾಲಿ ಮಾಡಿಬಿಟ್ಬಿಟ್ರೆ ಅದ್ಭುತವಾಗಿ ನಾಲೆಡ್ಜ್. ಸೊ ಸೆಕೆಂಡ್, ಒಬ್ಬಾಕೆ 47 ವರ್ಷ ವಯಸ್ಸು. ಆಕೆನ ಕೆಲವ್ರು ನೋಡಿರ್ತಾರೆ, ತುಂಬ ಸಾಫ್ಟಾಗಿರ್ತಾರೆ, ಕೆಲವ್ರು ಹೆಚ್ಚು ಮಾತಾಡ್ತಾರೆ, ಕೆಲವ್ರು ಆ್ಯಕ್ಟಿವ್ ಆಗಿರ್ತಾರೆ, ಕೆಲವ್ರು ಪವರ್ಫುಲ್ ಆಗಿರ್ತಾರೆ, ಇನ್ನು ಕೆಲವ್ರು ಎನರ್ಜೆಟಿಕ್ ಆಗಿರ್ತಾರೆ. ತುಂಬ ಒಂಥರ ರ್ಯಾಶ್ ರೌಡಿ ಅನ್ಕೋ ಒಂದು ರೀತಿ, ಆ ರೀತಿ ಇದ್ದಾಳೆ. ಆ ರೀತಿ ಇರೋರಿಗೆ ಇಲ್ಲೆಲ್ಲೋ ಬಿಡದಿ ಹತ್ರನೋ ರಾಮನಗರನೆಲ್ಲ ಹೇಳ್ತೀನಿ, ಅಲ್ಲೋಗಿ ಯಾರೋ ಅವಳಿಗೆ ಭಸ್ತ್ರಿಕಾ ಹೇಳ್ಕೊಟ್ಟವ್ರು, ಸೋಹಂ ಮಾಡಿ. ಸೋಹಂ ಅಂದರೆ ಅದು ಧ್ಯಾನ, ಪ್ರಾಣಾಯಾಮ. ಅದನ್ನು ಮೊದಲು ಸೋಹಂ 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 ಆ ಥರ ಹೆವಿ ಸ್ಪೀಡ್ ಆಗುತ್ತೆ.
ನಿಧಾನಕ್ಕೆ ಮಾಡ್ಕೊಂಡು ಆಮೇಲೆ ರೈಸ್ ಮಾಡ್ಬಿಡ್ತಾರೆ, ಆಮೇಲೆ ಮತ್ತೆ ನಿಧಾನ ಮಾಡ್ಬಿಡ್ತಾರೆ. ಚಿಕ್ಕ ಮಗು ಹೊಟ್ಟೆಲಿ ಹೆಂಗಿರುತ್ತೆ ಹಿಂಗೆ ಆ ತರ ಆಗೋಗ್ತಾರೆ ಮಲಗಿಸ್ಬಿಟ್ರೆ ಶವಾಸನದಲ್ಲಿ, ಆ ತರ ಹಿಂಗೆ ಆಗೋಗ್ತಾರೆ.
ಹೌದು ಹೌದು, ಎಸ್. ಹಂಗೆ ಮಾಡಿಸಿ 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 ಆ ಯಮ್ಮ ಅಲ್ಲಿ ಹೋಗಿ ಬಂದು ಸುಮಾರು ಒಂದು 3 ತಿಂಗಳು ಪ್ರಾಕ್ಟೀಸ್ ಮಾಡಿದ್ಮೇಲೆ ಅವಳು ಆಲ್ರೆಡಿ ರೌಡಿ ಅಂದರೆ ಫುಲ್ ಪವರ್ಫುಲ್ ಆಗಿದ್ದಾಳೆ, ಎನರ್ಜೆಟಿಕ್ ಆಗಿದ್ದಾಳೆ, ಅಟ್ರಾಕ್ಟಿವ್ ಆಗೂ ಇದ್ದಾಳೆ. ಇವಳಿಗೆ ಅದನ್ನು ಮಾಡಿದ ನಂತರ ಹೆವಿ ಪವರ್ ಬಂದ್ಬಿಟ್ಟಿದೆ. ಅಂದರೆ 100% ಬರೋ ಜಾಗದಲ್ಲಿ ಒಂದು 500% ಬಂದ್ಬಿಟ್ಟಿದೆ. ಏನು ಗಂಡನಿಗೆ ಹೊಡೆಯೋದು, ಅತ್ತೆ ಮಾವನಿಗೆ ಹೊಡೆಯೋದು, ಮಕ್ಳಿಗೆ ಹೊಡೆದು ಹೊಡೆದು ಬೆಂಡೆತ್ತೋದು, ಅವರೆಲ್ಲರಿಗೂ ಆಶ್ಚರ್ಯ. ನೀನು ಕಲಿಯೋಕೆ ಹೋಗಿದ್ದೆ, ಧ್ಯಾನ ಕಲಿಯೋಕೆ ಹೋಗಿದ್ದೆ, ಇಲ್ಲ ಯಾರಾದರೂ ಕಟಕರ ಹತ್ರ ಹೋಗಿ ಹಿಟ್ಲರ್ ಹತ್ರ ಹೋಗಿ ಬಂದ ನೀನು ಅಂತ ಮನೇಲಿರೋರೆಲ್ಲ. ಅಂದ್ರೆ ಅಲ್ಲಿ ಏನು ಬದಲಾವಣೆ ಆಗ್ತಾಯಿದೆ ಗೊತ್ತಾಗಲ್ಲ ಅವ್ರಿಗೆ. ಅವ್ರಿಗೆ ಅವಳಿಗೆ ಬೇಕಾಗಿರೋದು ಇದೆಲ್ಲ ಅನುಲೋಮ ವಿಲೋಮ. ಸೊ ಇದರಿಂದ ಉಸಿರೆಳ್ಕೊ, ಉಸಿರು ಈ ಕಡೆಯಿಂದ ಬಿಡು, ಈ ಕಡೆಯಿಂದ ಎಳ್ಕೊ ಬಿಡು, ಅಥವಾ ಉಸಿರು ಎಳ್ಕೊ ಕಟ್ಟು, ಉಸಿರು ಬಿಡು ಕಟ್ಟು. ಇದನ್ನು ಅವ್ರಿಗೇನು ಮಾಡುತ್ತೆ, ಅವಳಲ್ಲಿರೋ ರೌಡಿತನವನ್ನು ಅಥವಾ ಎನರ್ಜಿನ ಕಡಿಮೆ ಮಾಡುತ್ತೆ ನಿಧಾನವಾಗಿ. ಆದರೆ ಅದನ್ನು ಅವ್ರು ಆ ಥರ ಮಾಡಲ್ಲ. ಅವ್ರು ಮಾಡೋದು ಹೆಂಗೆ ಅಂದರೆ, ಓವರಾಲಾಗಿ ಎಲ್ಲರಿಗೂ ಮಾಡಿ, ಎಲ್ಲ ಭಸ್ತ್ರಿಕಾ ಮಾಡಿ, ಎಲ್ಲ ಸೋಹಂ ಮಾಡಿ ಅಂತ ಅಂದ್ಬಿಟ್ಟು ಎಲ್ಲರಿಗೂ ಮಾಡೋದಕ್ಕೆ ಸೂಟಬಲ್ ಆಗೋದೇ ಇಲ್ಲ. ಈಗ ಅವಳಿಗೆ ಬೇಕಾಗಿರೋದು ಕೂಲ್ನೆಸ್, ಕಾಮ್ನೆಸ್, ಸೊ ಪೀಸ್ಫುಲ್ನೆಸ್. ಇದನ್ನು ನಾವು ಕೊಡೋದಕ್ಕೆ ಅವಳಿಗೆ ಯೋಗ ಕ್ರಿಯೆಗಳನ್ನ ಹೇಳ್ಕೊಡ್ಬೇಕು. ಅದು ಬಿಟ್ಬಿಟ್ಟು ನನ್ನ ಹತ್ರ ಇದೆ ತಗೊಳ್ಳಿ ನೀವು ಅಂತ ಅಂದ್ಬಿಟ್ಟು ಕೊಟ್ಬಿಟ್ರು.
ನಾನು ಇನ್ನೂ ಗುರೂಜಿ ಯೋಗ ಕ್ರಿಯೆ ಯಾವುದು ಸ್ಟಾರ್ಟೇ ಮಾಡಿಲ್ಲ. ಯಾರು ಬೈದ್ರು ಬೈಸ್ಕೋತೀನಿ, ಮತ್ತೆ ಅವ್ರ ಹತ್ರನೇ ಹೋಗಿ ಟೀ ಮಾಡ್ಕೊಡ್ತೀನಿ.
ಆಯ್ತಾ? ಅದ್ ಹೆಂಗೆ ಅಂದ್ರೆ ಸೈಕಾಲಜಿಕಲಿ ಥಿಂಕ್ ಮಾಡ್ಬೇಕು ನಾವು. ಎಲ್ಲಾನು ಈ ಯೋಗದ್ದು ಅದು ಇದು ಏನೋ ಬಂದ್ಬಿಟ್ಟಿದೆ, ಎಲ್ಲ ಸೈಕಾಲಜಿನೇ.
ಎಲ್ಲವೂ ಇಂಗ್ರೀಡಿಯೆಂಟ್ಸೇ.
ಬೂದಿ ಮುಚ್ಚಿರ ಕೆಂಡ ತರ ಇರುತ್ತದು ಕೋಪ ಅನ್ನೋದು.
ಹೌದು ಹೌದು,
ಉಫ್ ಉಫ್ ಅಂತ ಇದ್ರೆ ಅದ್ ಭಗ್ ಅಂತ ಹತ್ಕೊಂಡ್ಬಿಡುತ್ತೆ. ನಾವು ರಿಯಾಕ್ಟ್ ಮಾಡಿದ್ರೆ ಸುಟ್ಟೆ ಹೋಗ್ಬಿಡುತ್ತೆ. ಅದನ್ನ ಹಂಗೆ ಸಪ್ರೆಸ್ ಮಾಡ್ಬಿಡ್ಬೇಕು.
ನನ್ನ ಗುರುಗಳು ಹೇಳ್ಕೊಟ್ರು.
ಮಕ್ಳುನು ಅಷ್ಟೇ ಅಳ್ತಾ ಇರ್ತಾರೆ, ಇಬ್ರು ಒಟ್ಟಿಗೆ ಸ್ಟಾರ್ಟ್ ಮಾಡ್ಬಿಡ್ತಾರೆ.
ಹೌದು. ಹ್ಞೂ
ಸಪ್ರೆಸ್ ಮಾಡ್ತಾ ಇರು, ಆದಷ್ಟು ಸಪ್ರೆಸ್ ಮಾಡಕ್ ನೋಡ್ಬೇಕು, ಅವ್ರ ಮೈಂಡ್ನ ಡೈವರ್ಟ್ ಮಾಡಕ್ ನೋಡ್ಬೇಕು ಅಷ್ಟೇ, ಇನ್ನೇನು ಇಲ್ಲ, ಸಿಂಪಲ್ಲು.
ಹ್ಞೂ ಎಸ್, ಹೌದು. ಹ್ಞೂ.
ನ್ಯೂಟ್ರಲ್ ಆಗಿನೂ ನಾವು ಕಾನ್ಶಿಯಸ್ನೆಸ್ ಅವೇಕಂಡಾಗೆ ಇರ್ಬೇಕು.
ಯೋಗ ಕ್ರಿಯೆಗಳ ಬಗ್ಗೆ ಸಾಕಷ್ಟು ಜನಕ್ಕೆ ತಪ್ಪು ಅಭಿಪ್ರಾಯಗಳಿದೆ ಅಥವಾ ಕನ್ಫ್ಯೂಷನ್ ಇದೆ. ನಮ್ಮ ಗುರುಗಳು ಆ ಥರ ಕನ್ಫ್ಯೂಷನ್ ಮಾಡ್ತಾನೆ ಇರಲಿಲ್ಲ. ಅವ್ರದ್ದೊಂದೇ ಕೆಲಸ, ಫಸ್ಟು ಸ್ಪಷ್ಟತೆ ಅಂದರೆ ಕ್ಲಾರಿಟಿ, ಆಮೇಲೆ ಪಾರದರ್ಶಕತೆ ಅಂದರೆ ಟ್ರಾನ್ಸ್ಪರೆನ್ಸಿ. ಇದು ಎರಡೂ ಬಹಳ ಬಹಳ ಮುಖ್ಯ ಅವ್ರಿಗೆ. ಇದು ಎರಡಕ್ಕೆ ಜಾಸ್ತಿ ಮಾನ್ಯತೆ ಕೊಡ್ತಾ ಇದ್ದು. ಅವ್ರು ಹೇಳೋದೇನು ಅಂದರೆ, ಎಲ್ಲ ಯೋಗ ಕ್ರಿಯೆಗಳು ಹೇಳ್ಕೊಡ್ತಾರಲ್ಲ, ಶ್ರೀ ವಿದ್ವಾನ್ ಧರ್ಮರತ್ನಾಕರ ಎಲ್ಲ ವಿದ್ಯೆಗಳನ್ನು ಏನು ಅದು ಅವೆಲ್ಲ ಅಂತಂದರೆ ಯಾವುದು ಸುಳ್ಳಲ್ಲ, ಯಾವುದು ನಿಜನೂ ಅಲ್ಲ, ಬಟ್ ಅವೆಲ್ಲವೂ ಇಂಗ್ರೀಡಿಯೆಂಟ್ಸ್ ಅಂತ ಹೇಳೋರು.
ಇವರ <laughs>
ಕಿಚನಲ್ಲಿ ನೋಡು, ನಿನಗೆ ಡಬ್ಬಗಳೆಲ್ಲ ಇರ್ತವೆ, ಒಂದರಲ್ಲಿ ಬೇಳೆ, ಸಕ್ಕರೆ, ಹುಳ್ಳಿಕಾಳು, ಅವಳೆಕಾಳು, ಕಡಲೆಕಾಳು, ಎಲ್ಲ ಕಾಳುಗಳಿರ್ತವೆ. ಫ್ರಿಡ್ಜ್ ತೆಗೆದು ನೋಡು, ಫ್ರಿಡ್ಜಲ್ಲಿ ತರಕಾರಿಗಳಿರ್ತವೆ, ನಿಂಬೆಹಣ್ಣು ಇರ್ತವೆ. ಕಿಚನ್ನಲ್ಲಿ ಎಷ್ಟೊಂದು ಐಟಮ್ ಇದೆ, ರಾಗಿ ಇದೆ, ಗೋಧಿ ಇದೆ, ಸೊ ಅಕ್ಕಿ ಇದೆ, ಅವಲಕ್ಕಿ ಇದೆ, ಕಡಲೆಪಪ್ಪು ಇದೆ, ಕಡಲೆ ಬೀಜ ಇದೆ, ಎಲ್ಲ ಐಟಮ್ಗಳಿದೆ. ಆ ಎಲ್ಲ ಐಟಮ್ ಇದ್ದರೆ ನಿನಗಿವತ್ತು ಏನು ಮಾಡಬೇಕು? ನಾಷ್ಟ ಉಪ್ಪಿಟ್ಟು ಮಾಡ್ಬೇಕು, ತಗೋ ರವೆ ತಗೋ, ಈರುಳ್ಳಿ ತಗೋ, ಅದಕ್ಕೆ ಏನೇನು ಬೇಕು ಹಾಕು, ಉಪ್ಪಿಟ್ಟು ಮಾಡು. ನಿನಗಿವತ್ತು ಮುದ್ದೆ ಮಾಡ್ಬೇಕಂದ್ರೆ ರಾಗಿ ತಗೋ, ಮುದ್ದೆಗೆ ಒಂದು ಸಾಂಬಾರು ಮಾಡ್ಬೇಕಾ, ಪಲ್ಯ ಮಾಡ್ಬೇಕಾ, ಗೊಜ್ಜು ಮಾಡ್ಬೇಕಾ, ಎಲ್ಲ ತಗೋ ಮಾಡು. ಎಲ್ಲರೂ ಹೇಳ್ಕೊಡೋ ಯೋಗ ಕ್ರಿಯೆಗಳು ಅಥವಾ ಎಲ್ಲ ಪುಸ್ತಕಗಳಲ್ಲಿ ಓದಿರೋದು ಇನ್ನೊಂದು, ಇದೆಲ್ಲವೂ ಕೂಡ ಇಂಗ್ರೀಡಿಯೆಂಟ್ಸ್ ಆಗಿ ನಾವು ಕಿಚನ್ ಥರ ರೆಡಿ ಮಾಡ್ಕೊಳ್ಬೇಕು. ಇಲ್ಲಿ ಒಳಗಡೆ ಒಂದು ಕಿಚನ್ ರೆಡಿ ಮಾಡ್ಕೊಳ್ಬೇಕು, ಎಲ್ಲ ಜೋಡಿಸ್ತಾ ಹೋಗ್ಬೇಕು ನೀಟಾಗಿ. ಓಕೆ, ಈ ಪ್ರಾಣಾಯಾಮ, ಇಲ್ಲಿ ಪ್ರಾಣಾಯಾಮಗಳೆಲ್ಲ ಒಂದು ಲೈನು, ಸೊ ಅದಾದಮೇಲೆ ಧ್ಯಾನ ಕ್ರಿಯೆಗಳೆಲ್ಲ ಒಂದು ಲೈನು, ಅದಾದಮೇಲೆ ಸೈಕಾಲಜಿ ಎಲ್ಲ ಒಂದು ಲೈನು, ಅದಾದಮೇಲೆ ಯಾರ್ಯಾರು ಏನೇನು ಸೀಕ್ರೆಟ್ಗಳು ಅದೆಲ್ಲ ಒಂದು ಲೈನು, ಸೊ ಸ್ಟ್ರಾಟಜಿ ಹೇಳ್ಕೊಟ್ಟಿರೋದು ಒಂದು ಲೈನು, ಫಾರ್ಮುಲಾಗಳು ಹೇಳ್ಕೊಟ್ಟಿರೋದು ಒಂದು ಲೈನು, ಹಿಂಗೆ ಜೋಡಿಸ್ಕೊಂಡು ಆ ಜೋಡಿಸಿರೋದ್ರಲ್ಲಿ ನನಗಿವತ್ತು ಏನು ಊಟ ಬೇಕು, ನಾಷ್ಟ ಬೇಕು, ಆ ನಾಷ್ಟಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ನ ತೊಗೊಂಡು ನಾಷ್ಟ ಮಾಡಬೇಕು. ಈಗ ನಾಷ್ಟ ಮಾಡೋದು ಹೆಂಗೆ? ಫಸ್ಟು ಸ್ಟವ್ ಹಚ್ಚಬೇಕು, ಪಾತ್ರೆ ಇಡಬೇಕು, ಅದರಲ್ಲೆಲ್ಲ ತರಕಾರಿಗಳನ್ನ ಒಗ್ಗರಣೆ ಹಾಕಬೇಕು. ಒಗ್ಗರಣೆ ಅಂದರೆ ಇವಾಗ ನಾನು ಹೇಳ್ಕೊಟ್ಟಿರೋದು ಒಂದು ಯೋಗ ಕ್ರಿಯೆ ಮಾಡ್ತಾಯಿದ್ದೆ, ಇವತ್ತು ನಾಷ್ಟ ಅದೇ ನಿನಗೆ. ಮಧ್ಯಾಹ್ನ ಯಾರೋ ಇನ್ನೊಬ್ರು ಗುರುಜಿ ಹೇಳ್ಕೊಟ್ಟಿರೋದು ಮಾಡ್ತಾಯಿದ್ದೆ, ಅದು ಮಧ್ಯಾಹ್ನ ಅದೇ ಊಟ ನಿನಗೆ. ರಾತ್ರಿ ಇನ್ನೊಬ್ರು ಯಾರೋ ಎಲ್ಲೋ ಕಲ್ತಿರೋದನ್ನು ಎಕ್ಸ್ಪೆರಿಮೆಂಟ್ ಮಾಡಬೇಕು ಅಂತ ಇದೆಯಾ, ರಾತ್ರಿ ಊಟ ಅದೇನೆ. ಅದೇ ರೀತಿಯೇ ಗುರುಗಳಿಗೆ ಕನ್ಫ್ಯೂಷನ್ ಮಾಡ್ತಾನೆ ಇರಲಿಲ್ಲ. ಫಸ್ಟ್ ಆಫ್ ಆಲ್ ಅವ್ರಿಗೆ ಕನ್ಫ್ಯೂಷನ್ ಅಂದರೆ ಅವ್ರಿಗೆ ಅಲರ್ಜಿ. ಬೇರೆಯವ್ರು ಯಾರಾದರೂ ಕನ್ಫ್ಯೂಷನಲ್ಲಿದ್ದರೆ ಅದನ್ನು ಕ್ಲಾರಿಟಿ ಕೊಡೋರು, ಕನ್ಫ್ಯೂಷನ್ ಆಗಬೇಡ, ಕ್ಲಾರಿಟಿ, ಟ್ರಾನ್ಸ್ಪರೆನ್ಸಿ, ಇದು ಅವ್ರಿಗೆ ಬಹಳ ಬಹಳ ಮುಖ್ಯ. ಲೀವ್ it, ಅದು ಬಿಟ್ಬಿಡು. ಎಲ್ಲ ಯೋಗ ಕ್ರಿಯೆಗಳು ಬಹಳ ಮುಖ್ಯ, ಅದನ್ನು ಮಾಡಬೇಡ, ಆದರೆ ತಗೊಂಬಂದು ಕಿಚನಲ್ಲಿ ಇಡು.
ಇವತ್ತಿಗೆ ನಿನಗೆ ಐಡಿಯಾಗೆ ಬರಲ್ಲ ಅದು, ಅಂದರೆ ಇವತ್ತು ನಿನಗೆ ಸಹಾಯಕ್ಕೆ ಬರಲ್ಲ, ಬಟ್ ಮುಂದೊಂದು ದಿವಸ ಏನಾದರೂ ಮಾಡಬೇಕಾಗುತ್ತೆ. ಮಾಡೋದಕ್ಕೆ ಅದನ್ನು ಆ ಇಂಗ್ರೀಡಿಯೆಂಟ್ಸ್ ಉಪಯೋಗ ಬರ್ತದೆ. ಅದಕ್ಕೆ ಎಲ್ಲರೂ ಹೇಳ್ಕೊಡೋದು ಒಂದೊಂದು ಇಂಗ್ರೀಡಿಯೆಂಟ್ಸ್, ಅದನ್ನು ಕಿಚನ್ ಮಾಡ್ಕೋಬೇಕು. ಸೊ ಕಿಚನ್ ಅನ್ನೋದಕ್ಕಿಂತ ನಮ್ಮ ಸ್ಪಿರಿಚುವಲ್ ಸೆಂಟ್ರ್ ಮಾಡ್ಕೊಳ್ಬೇಕು. ಆ ಸೆಂಟ್ರ್ ಸ್ಪಿರಿಚುವಲ್ ಕಿಚನಲ್ಲಿ ಈ ಇಂಗ್ರೀಡಿಯೆಂಟ್ಸ್ನೆಲ್ಲ ಇಟ್ಕೊಳ್ಬೇಕು. ಅದನ್ನು ನಾವು ಒಂದೊಂದಾಗಿ ಒಂದೊಂದಾಗಿ ಅಳವಡಿಸ್ಕೊಳ್ತಾ ಬಂದರೆ ನಮ್ಮದು ಎಕ್ಸ್ಪೆರಿಮೆಂಟ್ ಓನಾಗಿ ಬೇಕಾದ್ರೂ ಮಾಡ್ಬೋದು. ನಮ್ಮಮ್ಮ ಹೇಳ್ಕೊಟ್ಟಿದ್ದ ಅಡುಗೆ ಯಾಕೆ ನಾನು ಮಾಡಬೇಕು, ನಮ್ಮ ಗುರುಗಳು ಹೇಳ್ಕೊಟ್ಟಿದ್ದು ಯಾಕೆ ಮಾಡಬೇಕು, ನಾನೇ ಮಾಡ್ಕೊಳ್ತೀನಿ ಸಪ್ರೇಟ್ ಅಡುಗೆ. ರಾಗಿ, ಅಕ್ಕಿ, ಗೋಧಿ ಮೂರನ್ನು ಮಿಕ್ಸ್ ಮಾಡಿ ಒಂದು ಅಡುಗೆ ಮಾಡ್ತೀನಿ, ಮಾಡು, ಹೆಂಗಿರುತ್ತೆ ಮಾಡ್ಬಿಟ್ಟು ತಿನ್ನು ನೋಡು, ಟೇಸ್ಟಾಗಿದ್ದರೆ ಇನ್ನೊಂದು 10 ಜನಕ್ಕೆ ಕೊಡು, ಅವ್ರು ಹೆಂಗೆ ಹೇಳ್ತಾರೆ ರಿವ್ಯೂಸ್ ತಗೋ, ಹೆಂಗಿದೆ ಅಂತ. ಚೆನ್ನಾಗಿದೆ ಅಂದರೆ ಓಕೆ ಫೈನ್, ಅದನ್ನೇ ಒಂದು ಅದ್ಭುತವಾಗಿರೋ ಹೆಸರು ಕೊಡು, ಸ್ಪಿರಿಚುವಲ್ ಕುಕ್ ಅಂತ ಒಂದು ಹೆಸರು ಕೊಡು, ಅದನ್ನು ಮಾಡ್ಕೊಳ್ಬೋದು. ಹಂಗಿರೋದ್ರಿಂದ ಎಲ್ಲವೂ ಕೂಡ ಆ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಳ್ತಾ ಹೋದರೆ ಬೇಕಾಗಿರೋದನ್ನು ನಾವು ರೆಡಿ ಮಾಡ್ಬೋದು. ನನ್ನಿಚ್ಛೆಯಿಂದ, ಅಂದರೆ ನಂದು ವೈಯಕ್ತಿಕವಾಗಿ ಎಲ್ಲ ಇಂಗ್ರೀಡಿಯೆಂಟ್ಸು ನನ್ನ ಹತ್ರ ಬೇಜಾನಿದೆ, ಇಲ್ಲಿದೆ, ಈ ಕಿಚನಲ್ಲಿ ಸೂಪರಾಗಿದೆ. ನನಗೊಂದು ನನ್ನ ಆಸೆ ಏನು ಅಂದರೆ, ಮಾಡಿಕೊಟ್ರೆ ಯಾರು ಮಾಡಿಸಿದ್ರಲ್ಲ ಅದನ್ನು ನನಗೆ ಮಾಡೋಕ್ಕೆ ಇಷ್ಟ ಇಲ್ಲ, ನಂದು ಓನಾಗಿ ರೆಸಿಪಿ ಮಾಡಬೇಕು ಅನ್ನೋದು ನನ್ನ ಆಸೆ.
ಹ್ಮ್
ಬೇಕ್ರಿಲಿ ಸಿಗದೇ ಇರೋಂಥ ಸ್ವೀಟ್ ಮಾಡಬೇಕು, ಎಲ್ಲರ ಮನೆಗಳಲ್ಲೂ ಮಾಡದೇ ಇರೋಂಥ ಅಡುಗೆ ಮಾಡಬೇಕು, ಎಲ್ಲರ ಮನೇಲಿ ಮಾಡದೇ ಇರೋಂಥ ಟಿಫನ್ ಮಾಡಬೇಕು, ಯಾರೂ ಮಾಡದೇ ಇರೋಂಥ ಡಿನ್ನರ್ನ ರೆಡಿ ಮಾಡಬೇಕು, ಸ್ನ್ಯಾಕ್ಸ್ ರೆಡಿ ಮಾಡಬೇಕು, ಅದು ಎಲ್ಲೂ ಸಿಗಬಾರ್ದು, ಇಲ್ಲಿ ಮಾತ್ರ ಸಿಗಬೇಕು.
ಹ್ಮ್ ಹ್ಮ್.
ಇದು ನನ್ನ ಇಂಟೆನ್ಷನ್. ಹಂಗಿರೋದ್ರಿಂದ ನನಗೆ ಕಾಪಿ ಮಾಡೋದು ಇಷ್ಟ ಇಲ್ಲ. ನೋಡ್ತೀನಿ ಅವ್ರು ಹೆಂಗೆ ಮಾಡ್ತಾರೆ, ಟೀ ಹೆಂಗೆ ಮಾಡ್ತಾರೆ ನೋಡ್ತೀನಿ. ಬಟ್ ನಾನು ನಿನಗೆ ಟೀ ಮಾಡಿಕೊಡ್ತೀನಿ, ನಾನು ಮಾಡೋ ಥರ ಟೀ ನಿನಗೆ ವರ್ಲ್ಡಲ್ಲಿ ಎಲ್ಲೂ ಸಿಗಲ್ಲ. ಚಾಲೆಂಜ್ ಕಟ್ಟಿ ಹೇಳ್ತೀನಿ. ಅದು ಸ್ಥೂಲವಾಗಿರೋ ಟೀ ಇರ್ಬೋದು ಅಥವಾ ಸ್ಪಿರಿಚುವಲ್ ಟೀ ಇರ್ಬೋದು, ಅದೆಲ್ಲೂ ಸಿಗಲ್ಲ.
<laughs> ಹೌದು.
ಯಾಕೆಂದರೆ ನಾನು ನೋಡ್ತೀನಿ, I am a great observer, but ಅದನ್ನೇ ತೊಗೊಂಬಂದು ಮಾಡಲ್ಲ. ನಾನು ಅದಕ್ಕೇನಾದರೂ ಸಮಥಿಂಗ್ ನನ್ನ ಒಂದು ಶೈಲಿನ ಅದರಲ್ಲಿ ಮಿಕ್ಸ್ ಮಾಡ್ತೀನಿ, ನನ್ನದೇ ಆದ ಕ್ರಿಯೇಟಿವಿಟಿ ಮಾಡ್ತೀನಿ. ಯಾಕದು ನಂದು ಅಂತ ಹೇಳ್ತಾ ಇದ್ದೀನಿ ಅಂದರೆ, ಆ ಥರ ಟೀ ಎಲ್ಲೂ ಯಾರೂ ಮಾರಲ್ಲ, ಎಲ್ಲೂ ಸಿಗಲ್ಲ. ಇದು ವಿಶೇಷತೆ. ಆ ಕಾಪಿ ಮಾಡೋದು ನನಗೆ ಇಷ್ಟ ಇಲ್ಲ, ಬಟ್ ನೋಡ್ತೀನಿ ನಿಂತ್ಕೊಂಡು ಅವರು ಅಡುಗೆ ಹೆಂಗೆ ಮಾಡ್ತಾರೆ, ಪೂರಿ ಹೆಂಗೆ ಮಾಡ್ತಾರೆ, ಸಾಗು ಹೆಂಗೆ ಮಾಡ್ತಾರೆ, ಚಟ್ನಿ ಹೆಂಗೆ ಮಾಡ್ತಾರೆ ನೋಡಿ. ಅದೇ ಚಟ್ನಿನೇ ನನಗೆ ಇಲ್ಲಿ ಸಿಗಲ್ಲ, ನಾನು ಮಾಡೋದು ಇಲ್ಲ. ಸಮಥಿಂಗ್ ಬೇರೆ ಬೇರೆ ರೀತಿ ಯೋಚನೆ ಮಾಡೋಣ, ನೀವು ಒಂದು ಸ್ವಲ್ಪ ತರಕಾರಿಗಳನ್ನೆಲ್ಲ ಹಾಕಿ ಚಟ್ನಿ ಮಾಡೋಣ ಅಂತ ಯಾರೂ ಥಿಂಕ್ ಮಾಡಲ್ಲ ಹಂಗೆ. ಅದಕ್ಕೆ ನಮಗೆ ನನ್ನ ಗುರುಗಳು, ನನಗೆ ಮೂಲ ಗುರುಗಳು ವಿದ್ವಾನ್ ಧರ್ಮರತ್ನಾಕರ ಬಹಳ ಬಹಳ ಇಷ್ಟ. ಅವ್ರು ಏನು ಅಂತಂದರೆ, ಪ್ರತಿಯೊಂದನ್ನು ಕ್ರಿಯಾತ್ಮಕವಾಗಿ ನೋಡು, ಕ್ರಿಯಾತ್ಮಕವಾಗಿ ಮಾಡು, ಕ್ರಿಯಾತ್ಮಕವಾಗಿರೋಂಥ ರಿಸಲ್ಟ್ಗಳೇ ಸಿಗ್ತದೆ. ಎಲ್ಲಿ ಕ್ರಿಯಾತ್ಮಕತೆ ಇರೋದಿಲ್ಲೋ ಅಲ್ಲಿ ಬೆಳವಣಿಗೆ ಬಹಳ ಕಷ್ಟ. ಕ್ರಿಯೇಟಿವ್ ಥಿಂಕ್, ಕ್ರಿಯೇಟಿವ್, ಕ್ರಿಯೇಟಿವ್ ಆಗಿ ಮಾಡು, ಕ್ರಿಯೇಟಿವ್ ಆಗಿ ನೋಡು, ಕ್ರಿಯೇಟಿವ್ ಆಗಿ ಎಲ್ಲರೂ ಹೆಂಗೆ ನೋಡ್ತಾರೆ, ವಾವ್ ಚೆನ್ನಾಗಿದೆ, ನಾನು ವಾವ್ ಚೆನ್ನಾಗಿದೆ ಅಂದ್ರೆ ಅರ್ಥ ಏನಾದ್ರಲ್ಲಿ ಸಮಥಿಂಗ್ ಅವ್ರಿಗಿಂತನೂ ಇನ್ನೂ ವಿಶೇಷವಾಗಿ ಏನಾದರೂ ಅದನ್ನು ವ್ಯಕ್ತಪಡಿಸ್ಬೇಕಾ, ಅದನ್ನು ಪಡಿಸೋದು ನೋಡ್ಬೇಕು.
ಹ್ಮ್.
ಅದಕ್ಕೆ ಕ್ರಿಯೇಟಿವ್ ಆಗಿ ಥಿಂಕ್ ಮಾಡ್ಬೇಕು, ಅದನ್ನು ಹೇಳ್ಕೊಡೋದು.
ಪ್ರತಿ ಇದ್ರಲ್ಲಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೆ ಮರೆಯದೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ನಮ್ಮ ಚಾನಲನ್ನು ಮೊದಲನೇ ಸಾರಿ ಭೇಟಿಯಾಗಿದ್ದರೆ ತಪ್ಪದೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, Comment ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜ್ ಕೂಡ ಕಳಿಸಬಹುದು. ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ಕಷ್ಟಗಳಿರಲಿ, ಕುಂದುಕೊರತೆಗಳು, ಅಡೆತಡೆಗಳಿರಲಿ, ಖಂಡಿತವಾಗ್ಲೂ ನೇರವಾಗಿ ಬಂದು ಭೇಟಿ ಮಾಡಿ. ನಿಮ್ಮ ಪೂರ್ವಾಪರಗಳನ್ನು ಸಂಕ್ಷಿಪ್ತವಾಗಿ ತಿಳಿದುಕೊಂಡು ನಿಮ್ಮ ಸಮಸ್ಯೆಗೆ ಮೂಲ ಹುಡುಕಿ ಪರಿಹಾರ ಕೊಡೋದ್ರ ಜೊತೆಗೆ ನಿಮ್ಮ ಯಶಸ್ಸು, ಕೀರ್ತಿ, ಗುರಿ ಸಾಧನೆಗೆ, ಅಭಿವೃದ್ಧಿ, ಸಮೃದ್ಧಿಗೆ ಬೇಕಾದಂತಹ ಮಾರ್ಗದರ್ಶನವನ್ನು ಹಂತ ಹಂತವಾಗಿ ನಿರಂತರವಾದ ಬೆಂಬಲವೂ ಕೂಡ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.